ದಾವಣಗೆರೆಯ ಮಟ್ಟಿಕಲ್ನಲ್ಲಿ ಛತ್ರಪತಿ ಶಿವಾಜಿ ಫ್ಲೆಕ್ಸ್ ಬದಲಾವಣೆ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಅಮಾನತಾಗಿದ್ದಂತಹ ಪಿಎಸ್ಐ ಈಗ ಮತ್ತೆ ಅದೇ ಸ್ಥಳಕ್ಕೆ ಕರ್ತವ್ಯಕ್ಕೆ ನಿಯುಕ್ತಿಗೊಂಡಿದ್ದಾರೆ. RMC ಯಾರ್ಡ್ ಠಾಣೆ ಪಿಎಸ್ಐ ಸಚಿನ್ ಬಿರಾದಾರ್ ಮತ್ತೆ ಅದೇ ಸ್ಥಳದಲ್ಲಿ ಕರ್ತವ್ಯಕ್ಕೆ ನಿಯುಕ್ತಿಗೊಂಡಿದ್ದಾರೆ. ಅದೇ ಜಾಗಕ್ಕೆ ಈಗ ಅಮಾನತಾದಂತಹ ಅಧಿಕಾರಿಯನ್ನ ನೇಮಕ ಮಾಡಿರೋದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ದಾವಣಗೆರೆ ಜಿಲ್ಲಾ ಪೊಲೀಸರ ಈ ನಡೆಗೆ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇವೆ. ಫ್ಲೆಕ್ಸ್ ಬದಲಾವಣೆಯ ವಿವಾದದಲ್ಲಿ ಹಲವರ ಮೇಲೆ ಕೇಸ್ ದಾಖಲಾಗತ್ತೆ. ಈಗ ಅಮಾನತಾದವರನ್ನೇ ಅದೇ ಸ್ಥಳಕ್ಕೆ ಕೆಲಸಕ್ಕೆ ನಿಯುಕ್ತಿಗೊಳಿಸ್ತಾರೆ ಅಂತಂದ್ರೆ ಏನರ್ಥ? ಕೇಸ್ ಮೇಲೆ ಪ್ರಭಾವ ಬೀರ್ಲಾಗಿದೆಯಾ? ನೆಪ ಮಾತ್ರಕ್ಕೆ ಸಸ್ಪೆಂಡ್ ಮಾಡಿ ಕೈ ಚೆಲ್ಲಿದ್ರ ಹಿರಿಯ ಪೊಲೀಸರು ಅನ್ನುವಂತಹ ಪ್ರಶ್ನೆ ಹಿಂದೂ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಾವಣಗೆರೆಯ ಮಟ್ಟಿಕಲ್ನಲ್ಲಿ ಛತ್ರಪತಿ ಶಿವಾಜಿ ಫ್ಲೆಕ್ಸ್ ಬದಲಾವಣೆಯ ವಿಚಾರಕ್ಕಾದಂತಹ ವಿವಾದ ಇದು. ಆಗ ಹೆಸರಿಗೆ ಮಾತ್ರ ಅಧಿಕಾರಿಯನ್ನ ಅಮಾನತು ಮಾಡ್ತಾರೆ. PSI Sachin Biradar, RMC yard ಠಾಣೆಯ ಪಿಎಸ್ಐ. ಆದ್ರೆ ಈಗ ನೋಡಿದ್ರೆ ಅದೇ ಜಾಗದಲ್ಲಿ ಅದೇ ಕೆಲಸಕ್ಕೆ ಇವರನ್ನ ನಿಯುಕ್ತಿಗೊಳಿಸಲಾಗಿದೆ. ಹಾಗಾಗಿ ಹಿಂದೂ ಸಂಘಟನೆಯವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಮಟ್ಟಿಕಲ್ನಲ್ಲಿ ಶಿವಾಜಿ ಅಫ್ಜಲ್ ಖಾನ್ ಕೊಲ್ಲುವ ಫ್ಲೆಕ್ಸ್ ಅಳವಡಿಕೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಫ್ಲೆಕ್ಸ್ ತೆರವು ಮಾಡೋದಕ್ಕೆ ತೆರಳಿದ್ದಂತಹ RMC yard ಪೊಲೀಸರಿಂದ ಫ್ಲೆಕ್ಸ್ ತೆರವಿಗೆ ಹಿಂದೂ ಯುವಕರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಪೊಲೀಸರು ಮತ್ತು ಹಿಂದೂ ಯುವಕರ ನಡುವೆ ಈ ಸಂದರ್ಭದಲ್ಲಿ ಘರ್ಷಣೆ ಆಗತ್ತೆ. ಪರಿಸ್ಥಿತಿಯನ್ನ ನಿಭಾಯಿಸಬೇಕು ಅಂತ ಆಗ್ಲೇ ಮೂವರನ್ನ ಅಮಾನತು ಮಾಡ್ತಾರೆ ಪೊಲೀಸರು. ಸಚಿನ್ ಬಿರಾದಾರ್ ಸೇರಿದ ಹಾಗೆ ಮೂವರನ್ನ ಸಸ್ಪೆಂಡ್ ಮಾಡಲಾಗತ್ತೆ. ಆಗಸ್ಟ್ 30ರಂದು ಅಮಾನತು ಮಾಡಿ ಆದೇಶವನ್ನ ಹೊರಡಿಸ್ತಾರೆ SP Uma Prashanth. ಅಮಾನತ್ತಾದ ಕೇವಲ ಒಂದು ತಿಂಗಳಿನಲ್ಲಿ ಅದೇ ಠಾಣೆಗೆ ಈಗ ಸಚಿನ್ ಬಿರಾದಾರ್ ನಿಯುಕ್ತಿಗೊಂಡಿದ್ದಾರೆ.
ಹೇಳ್ತಾ ಇರ್ಬೋದು, ಜಿಲ್ಲಾ ಮಂತ್ರಿಗಳು ಇರ್ಬೋದು, ಯಾವ ರೀತಿ ಹಿಂದೂ ಸಂಘಟನೆಗಳನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಫ್ಲೆಕ್ಸನ್ನು ಹಾಕಿದಂಥ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದವರು ಯಾರೂ ಸಹಿತ ಬಂದು ಕಂಪ್ಲೇಂಟ್ ಮಾಡಿಲ್ಲ. ಸ್ವತಃ ಪೊಲೀಸ್ ಇಲಾಖೆನೇ ಸೋಮೋಟೋ ಕೇಸನ್ನು ರಿಜಿಸ್ಟರ್ಡ್ ಮಾಡ್ಕೊಂಡು ಆ ಫ್ಲೆಕ್ಸನ್ನು ತೆಗೆಸಿರ್ತಕ್ಕಂಥದ್ದು ನಾವೆಲ್ಲವೂ ಸಹಿತ ಕಣ್ಣಾರೆ ನೋಡಿರ್ತಕ್ಕಂಥದ್ದು. ನಾನು ಆ ಸಂದರ್ಭದಲ್ಲಿ ರಾತ್ರಿ ಅಲ್ಲಿ ಹೋದಂಥದ್ದನ್ನು ಸಹಿತ ನಾನು ನೋಡಿದ್ದೆ. ಅದೇ ರೀತಿ I love you Mohammed ಅಂತಕ್ಕಂಥದ್ದನ್ನು ಫ್ಲೆಕ್ಸನ್ನು ನಮ್ಮ ಹಿಂದೂ ಮನೆಗಳ ಎದುರಿಗೆ ಬೋರ್ಡ್ ಹಾಕಿ ಹಿಂದೂ ಬಾಂಧವರಿಗೆ ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲೂ ಸಹಿತ ಅಲ್ಲಿಗೂ ಸಹಿತ ನಾವು ಭೇಟಿ ಕೊಟ್ಟಿದ್ದೀವಿ. ಇವೆರಡೂ ಘಟನೆಗಳನ್ನು ನೋಡಿದಾಗ ಇದಕ್ಕೆ ಜಿಲ್ಲಾ ಮಂತ್ರಿಯ ಕುಮ್ಮಕ್ಕು 100ಕ್ಕೆ 100ರಷ್ಟಿದೆ ಅಂತಕ್ಕಂಥದ್ದು ಯಾವುದೇ ಸಂದೇಹ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದರೆ
ಈಗಾಗಲೇ ದಾವಣಗೆರೆ ಜಿಲ್ಲೆಯ ಏನು ಪೊಲೀಸ್ ಇಲಾಖೆ ಇದೆ, ಹಲವಾರು ಸಂದರ್ಭಗಳಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಅನವಶ್ಯಕವಾಗಿ ದೌರ್ಜನ್ಯ ಮಾಡತಕ್ಕಂಥ ಕೆಲಸವನ್ನ ಮಾಡಿರೋದನ್ನ ನೀವೆಲ್ಲರೂ ಸಹಿತ ಕಂಡಿದ್ದೀರಿ. ಅದೇ ರೀತಿ ಮಟ್ಟಿಕಲ್ನ ವೀರ ಸಾವರ್ಕರ್ ಬಳಗದ ವತಿಯಿಂದ ಏನು ಗಣಪತಿಯನ್ನಿಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಫ್ಲೆಕ್ಸನ್ನು ಹಾಕಿದ್ರು. ಆ ಫ್ಲೆಕ್ಸನ್ನು ತೆಗೀರಿ ಅಂತಂದೇಳಿ RMC ಠಾಣೆಯ PSI Sachin Biradar ಅವರು ಬಂದು ಗಲಾಟೆ ಮಾಡಿ ಆ ಫ್ಲೆಕ್ಸನ್ನು ತೆಗೆಯಕ್ಕೆ ಹೋದಂಥ ಸಂದರ್ಭದಲ್ಲಿ ಏನೇನು ಇಶ್ಯೂ ಆಯಿತು, ಆ ಸಂದರ್ಭದಲ್ಲಿ ಏನೇನು ಗಲಾಟೆ ಆಯಿತು ಎಲ್ಲ ನಿಮಗೆ ಗೊತ್ತಿರೋಂಥ ವಿಚಾರ. ಆ ಒಂದು PSI ತಪ್ಪಿದೆ ಅಂತಂದೇಳಿ ಅವರನ್ನು ಸಸ್ಪೆಂಡ್ ಮಾಡಿದ್ರು. ಈಗ ಮರಳಿ ಅವರನ್ನೇ ಆ ಜಾಗಕ್ಕೆ ಇವರು ಡ್ಯೂಟಿಗೆ ಕರ್ತವ್ಯಕ್ಕೆ ತಗೊಂಡಿರೋದ್ರಿಂದ ಯಾರು ಅಲ್ಲಿ ನಮ್ಮ ಗಣಪತಿ ತಂಡದ ಹಿಂದೂ ಸಂಘಟನೆ ಯುವಕರಿದ್ದಾರೆ ಅವ್ರ ಮೇಲೆ ಇವರಿಂದ ನಾನು ಸಸ್ಪೆಂಡ್ ಆದೆ ಅಂತಂದೇಳಿ ಆ PSI ಅವ್ರ ಮೇಲೆ ದ್ವೇಷ ಸಾಧಿಸಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಐತಿ? ಹಾಗಾಗಿ ಅವರು.
ಇದು Asianet news network ಪ್ರಸ್ತುತಿ.